ರೇ, ಪಾನ್ಕ ಮಾಡಿದ್ನಲ್ಲ ಕಮಲಕ್ಕಂಗೆ ಒಂದ್ ದೊಡ್ಡ ಕುಡ್ಕೆಲ್ ತಗೊಬನ್ನಿ ಹೋಗಿ. ಕುಡ್ಕೆಲ್ ಪಾನ್ಕ ತಗೊಬನ್ನಿ. ಕುತ್ಕೊಳ್ರಕ್ಕ. ನಾರಾಯಣ.
ನಾರಾಯಣಿ, ಏನ್ ಮಾತಾಡ್ಬೇಕು ಅಂದ್ಯಲ್ಲ?
ಅಯ್ಯೋ, ಮಾತಾಡಕ್ ಸಿಕ್ಕಾಪಟ್ಟೆ ವಿಷಯ ಇದೆ, ನೀವು ಆರಾಮಾಗಿ ಕುತ್ಕೊಳ್ಳಿ, ಹೇಳ್ತೀನಿ. ತಂದ್ರ ಅಂಬಾ ತುಂಬಾ ಪಾಪದ ಕೂಸು, ಒಳ್ಳೆ ಹುಡುಗಿ. ಮಾಣಿಕ್ಯನ ಯಾರಾದ್ರೂ ಮಣ್ಣಿಗೆ ಸೇರಿಸ್ತಾರ ಹೇಳಿ ಅಕ್ಕ? ಆ ನಂಜುಂಡನ್ಗೆ ಇವಳನ್ನ ಮದ್ವೆ ಮಾಡ್ಕೊಡೋದು ಅಂದ್ರೆ ನಂಗೆ ಯಾಕೋ ನಂಬಕ್ಕೆ ಆಗ್ತಾ ಇಲ್ಲ. ಇಂಥ ನಿರ್ಧಾರ ಯಾಕೆ ಮಾಡಿದ್ರಿ ಕಮಲಕ್ಕ?
ಊರಲ್ಲಿ ಏನಾಯ್ತೋ ನಿನ್ನೆ ನೋಡಿದ್ಯಲ್ಲ ನಾರಾಯಣಿ. ನೀವು ನಿನ್ನೆ ಮೊನ್ನೆ ಬಂದವರು. ನಮ್ಮ ಯಜಮಾನ್ರಿಗೆ ಊರಲ್ಲಿ ತುಂಬಾ ಗೌರವ ಇದೆ. ಮಹೇಶ್ವರ ಅಂಬಾ ವಿಷಯದಲ್ಲಿ ಹೀಗೆಲ್ಲ ಆದ್ಮೇಲೆನೆ ಅವ್ರು ಈ ನಿರ್ಧಾರ ಮಾಡಿದ್ದು.
ರೀ, ಅಯ್ಯೋ, ಪಾನ್ಕ ಅಂದ್ರೆ ನೀರ್ ತಂದಿದ್ದೀರಲ್ರಿ.
ಅಲ್ಲಿ ಪಾನ್ಕ ಇಲ್ಲ.
ಅದ್ನು ಕುಡ್ಕೋಬಿಟ್ರಾ ಅಕ್ಕ? ಅವ್ರಿಗೆ ಪಾನ್ಕ ಅಂದ್ರೆ ತುಂಬಾ ಇಷ್ಟ, ಎಲ್ಲ ಕುಡ್ಕೋಬಿಟ್ಟಿದ್ದಾರೆ. ತಪ್ಪು ತಿಳ್ಕೊಬೇಡಿ.
ಇರ್ಲಿ ಬಿಡು ನಾರಾಯಣಿ.
ನಂಗೆ ಗೊತ್ತು ತಪ್ಪು ತಿಳ್ಕೊಳಲ್ಲ ಅಂತ.
ಅಂಬಾ ಮದ್ವೆ ವಿಷಯದಲ್ಲಿ ನಾನ್ ತುಂಬಾ ತಲೆ ಹಾಕಲ್ಲ. ಅವಳು ಸುಖವಾಗಿರ್ಬೇಕು. ನಂಜುಂಡನ ಮದ್ವೆ ಆದ್ರೆ ಅಂಬಾ ನಮ್ ಕಣ್ಮುಂದೆನೆ ಇರ್ತಾಳೆ. ಅದೇ ನನ್ ದೊಡ್ಡ ಸಮಾಧಾನ. ಏನೋ ನಡ್ದಿದ್ ನಡ್ದೋಯ್ತು, ಇನ್ನು ನಾವೆಷ್ಟ್ ಮಾತಾಡಿದ್ರು ಪ್ರಯೋಜನ ಇಲ್ಲ. ಸರಿ ನಾರಾಯಣಿ, ನಾನಿನ್ ಬರ್ತೀನಿ. ನೀನು ನಮ್ಮನೆ ಕಡೆ ಬಾ.
ಹಾಗಲ್ಲ ಕಮಲಾ ಅವ್ರೆ, ನೀವು ಆ ನಂಜುಂಡನ್ ಬದಲು ನಮ್ಮ ಮಹೇಶ್ವರಂಗೆ ಮದುವೆ ಮಾಡ್ಕೊಡ್ಬೋದಲ್ಲ? ಅವನು ಒಳ್ಳೆ ಹುಡುಗ. ನಂಜುಂಡನ್ ಬಗ್ಗೆ ನೀವು ಹಾಗೆ ಹೇಳಕ್ಕಾಗತ್ತಾ? ನಂಜುಂಡ ಹಾಗೆ ಹೀಗೆ ಅಂತ ಎಷ್ಟು ಅಂತೆ ಕಂತೆ ಕತೆಗಳಿವೆ ಅಲ್ವೇ?
ಹೌದಪ್ಪ.
ನಮ್ಮ ಮಹೇಶ್ವರ ತುಂಬಾ ಸಾಧು, ಅನಾಥ. ನಾವೇ ಅವನನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದೀವಿ ಗೊತ್ತಾ? ಎಷ್ಟು ಕಷ್ಟಪಟ್ಟು ಬೆಳೆಸಿದ್ರಿ ಏನು, ಕೊನೆಗೆ ಹೀಗೆ ಅಪವಾದ ಬರೋದಂತೂ ತಪ್ಪಲಿಲ್ಲ ನೋಡಿ.
ಯಾರ್ಯಾರ ಹಣೆ ಬರ್ದಲ್ಲಿ ಏನಿರುತ್ತೋ ಅದೇ ಆಗುತ್ತೆ. ನಾವೆಲ್ಲ ಏನ್ ಮಾಡಕ್ಕಾಗತ್ತೆ ಹೇಳಿ? ಸರಿ, ನಾನಿನ್ ಬರ್ತೀನಿ. ಕೆಲ್ಸ ಮುಗ್ಸಿ ಬೇಗ ಮನೆಗೆ ಹೋಗ್ಬೇಕು, ಮಳೆಯಲ್ಲಿ ಕಾಯ್ತಿರ್ತಾರೆ.
ಸರಿ ಹುಷಾರಕ್ಕ.
ಹುಷಾರು.
ಏ ಭೃಂಗಿ, ನಿನಗೆ ಬುದ್ಧಿ ಇಲ್ಲವೇ? ಶಿವ ಅನಾಥ, ನಾವೇ ಅವನನ್ನು ಬೆಳೆಸಿದ್ದೆಂದು ಏಕೆ ಹೇಳಿದೆ?
ನೀನೇನು ಹೇಳಬೇಕಾಗಿತ್ತು ನಾರದರೆ? ಈ ಹೆಂಗಸು ಇಂತಹ ಕತೆಗಳಿಗೆ ಕರಗುತ್ತಾಳೆ.
ಅದು ಅಲ್ಲದೆ ನಮ್ಮ ಶಿವನಿಗೆ ತಂದೆ ತಾಯಿ ಇಲ್ಲ ಎನ್ನುವುದು ಸತ್ಯವೇ ಅಲ್ಲವೇ? ಅದಕ್ಕೆ ಹೇಳಿದೆ. ಇದರಲ್ಲಿ ತಪ್ಪೇನಿದೆ? ನೀವು ಲೋಕ ಕಲ್ಯಾಣಕ್ಕಾಗಿ ಎಷ್ಟೆಲ್ಲ ಸುಳ್ಳು ಹೇಳುತ್ತೀರಿ ಅಂದ ಮೇಲೆ ಶಿವನ ಕಲ್ಯಾಣಕ್ಕಾಗಿ ನಾನು ಹೇಳಿದೆ ಅಷ್ಟೆ.